ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಕೆ ಜುನುಪೇಟೆ ಗ್ರಾಮ ಪಂಚಾಯಿತಿಯಲ್ಲಿ ಭ್ರಷ್ಟಾಚಾರ ಆರೋಪ ಕೇಳಿಬಂದಿದೆ ಹೌದು ವೀಕ್ಷಕರೇ ರಾಮದುರ್ಗ ತಾಲೂಕಿನ ಕೆ ಜುನಿಪೇಟೆ ಗ್ರಾಮ ಪಂಚಾಯಿತಿಯಲ್ಲಿ ತುಗಲಕ್ ಸರ್ಕಾರದ ರೀತಿ ಅಧಿಕಾರ ನಡೆಸುತ್ತಿದ್ದಾರೆ ಎಂದು ದಲಿತ ಸಂಘರ್ಷ ಸಮಿತಿ ಭೀಮ ಮಾರ್ಗ ಪಂಚಾಯಿತಿ ಇದ್ದರೂ ಧರಣಿ ಕುಳಿತಿದ್ದಾರೆ ಇನ್ನು ದಲಿತ ಸಮಾಜದಲ್ಲಿ ಮೂಲಭೂತ ಸೌಕರ್ಯಗಳು ಇಲ್ಲ ಸ್ವಾತಂತ್ರ್ಯ ಬಂದು ಸುಮಾರು ಎಪ್ಪತ್ತೈದು ವರ್ಷ ಕಳೆದರೂ ಕೂಡ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಲ್ಲ ಯುವಕರಿಗೆ ಆಟದ ಮೈದಾನ ಇಲ್ಲ ಹಳ್ಳಿಯಲ್ಲಿ ಕ್ರೀಡೆ ಹುಟ್ಟುವುದು ಹೇಗೆ ಎಂದು ದಲಿತ ಸಂಘರ್ಷ ಸಮಿತಿ ಭೀಮ ಮಾರ್ಗ ಪ್ರಶ್ನಿಸಿದೆ ರಾಜ್ಯ ಸಂಘಟನೆ ಸಂಚಾಲಕರಾದ ಸಂಜು ಅವರು ಈ ವೇಳೆ ಮಾತನಾಡಿ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ ರಾಜ್ಯ ಸಮಿತಿ ಸಂಚಾಲಕರಾದ ಚಿದಾನಂದ ತಳಕೇರಿ ಬೆಳಗಾವಿ ಜಿಲ್ಲೆ ಸಂಚಾಲಕರಾದ ದುರ್ಗಪ್ಪ ಮೇಲಿನಮನಿ ಮಂಜುಳಾ ಡಿ ಕಾಂಬ್ಳೆ ಸೇರಿ ಇನ್ನೂ ಅನೇಕ ಸಂಘಟನೆಯ ಮುಖಂಡರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು ಎಲ್ಲ ವಿಷಯಗಳಿತ್ತು ಇವತ್ತ ದಲಿತ ಸಮುದಾಯದಲ್ಲಿ ನಾವು ನೋಡಿದೀವಿ ಒಂದು ಸರಿಯಾದ ಇಲ್ಲ ಸರಿಯಾದ ಸಿ ರಸ್ತೆಗಳಿಲ್ಲ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ ಅದು ಜಲ್ ಜೀವನ್ ಮಿಷನ್ ಅಂತ ಏಕೆಂದು ಮಾಡಿದ್ದಾರೆ ಅವು ಎಲ್ಲ ಮನೆಗೆ ನಳ್ಳ ಕುಣಿಸಿದಾರೆ ಯಾವ್ದಕ್ಕೂ ಕೂಡ ಇವತ್ತಿಗೂ ಕೂಡ ನೀರು ಬರ್ತಾ ಇಲ್ಲ ಈ ಎಲ್ಲ ವಿಷಯಗಳನ್ನ ಇಟ್ಕೊಂಡಿರಿಂದ ನಾವು ಈ ಜುನಿಪೇಟಿ ಗ್ರಾಮ ಪಂಚಾಯಿತಿಯ ಒಂದು ಆವರಣದಲ್ಲಿ ಧರಣಿಯನ್ನು ಹಾಕಿದ್ವಿ ಕಾರಣ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷದ ಆಚರಣೆನ ನಾವು ಮಣ್ಣಿನ ಆಚರಣೆ ಮಾಡಿದ್ದೀವಿ ನಮಗೆ ಸ್ವಾತಂತ್ರ್ಯ ಸಿಕ್ಕ ಸುಮಾರು ವರ್ಷಗಳಾದರೂ ಕೂಡ ಇವತ್ತಿಗೂ ಕೂಡ ಮೂಲಭೂತ ಸೌಕರ್ಯಗಳನ್ನು ಕೂಡ ಇವತ್ತು ನಮ್ಮ ಗ್ರಾಮದಲ್ಲಿ ಒದಗಿಲ್ಲ ಅಂತಕ್ಕಂಥ ಒಂದು ವಿಚಾರ ಮತ್ತು ನಮಗಿಲ್ಲಿ ನೋಡೋಕ್ಕೆ ಸಿಕ್ಕಿದ ಏನಪ್ಪ ಅಂತಂದ್ರೆ ಇದು ಬಹುಶಃ ನಾನು ಅನ್ನಿಸ್ತದೆ ಹಿಂದೆ ಏನು ತಗುಲೋಕೆ ಸರ್ಕಾರ ಇತ್ತಲ್ಲ ಆ ಥರ ಆಡಳಿತ ನಡೀತಾ ಇದ್ದೀನಿ ಒಂದು ಪಿ ಡಿ ಅವ್ರ ಮೇಲೆ ಪಿಡಿ ಅವ್ರದ್ದು ಗ್ರಾಮ ಪಂಚಾಯತ್ ಮೇಲೆ ಹಿಡ್ತಿಲ್ಲ ಅಂತಕ್ಕಂಥದ್ದು ತಾಲೂಕು ಆಡಳಿತ ಈ ಗ್ರಾಮದ ಮೇಲೆ ಹಿಡಿತಲ್ಲ ಅಂತಕ್ಕಂಥದ್ದು ಅದರ ಜೊತೆಗೆ ಇಲ್ಲಿ ಯಾರೋ ಒಬ್ರು ಬಿಲ್ ಕಲೆಕ್ಟ್ರ್ ಬಿಲ್ ಕಲೆಕ್ಟ್ರು ಒಬ್ಬ ಸಾಮಾನ್ಯ ನೌಕರರು ಇವತ್ತಿಲ್ಲಿ ಮೂವತ್ತು ಕೋಟಿ ರೂಪಾಯಿ ಮೇಲೆ ಕಟ್ತಾನಂತಂದ್ರೆ ಎಷ್ಟು ಕೊಳ್ಳೆ ಹೊಡೆದಿರ್ಬೋದು ಪಂಚಾಯತಿ ಅಂತ ನಾವು ಐದು ವರ್ಷದ ಬರೀ ಐದು ವರ್ಷದ ಮಾಹಿತಿ ಕೇಳಿದಾರೆ ಒಬ್ರು ನಮ್ಮ ಲಕ್ಷ್ಮಿ ಈಗ ಐದು ವರ್ಷದಲ್ಲಿ ದಲಿತ ಸಮುದಾಯಗಳಿಗೆ ಮಾಡಿರ್ತಕ್ಕಂತಹ ಕೆಲಸ ಕಾರ್ಯಗಳ ಬಗ್ಗೆ ಕುರಿಯತಕ್ಕಂತ ಅದು ಒಂದೂ ಕೂಡ ಒಂದು ಎರಡ ಎರಡು ನೂರು ಪುಟಾಟ ಮಾಹಿತಿ ಕೊಟ್ಟಿದ್ದಾರೆ ಆದರೆ ಒಂದು ಕೂಡ ಅದರಲ್ಲಿ ದಲಿತ ಕಾಲನಿಗೆ ಕೆಲಸ ಮಾಡಿದೀವಿ ಅಂತಕ್ಕಂಥದ್ದು ಮಾತು ಎಲ್ಲೂ ಕೂಡ ಅಲ್ಲಿ ಪ್ರಸ್ತಾವನೆ ಆಗಿದೆ ಅಂದರೆ ಇವ್ರು ಎಷ್ಟು ಇದನ್ನು ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಈ ಪಂಚಾಯಿತಿ ನೋಡಿದ ತರ ಒಂದು ಅಂದಾ ದರ್ಬಾರ್ ದರ್ಬಾರ ನೋಡಿದ ಸರ್ಕಾರ ಗ್ರಾಮೀಣ ಪ್ರದೇಶಗಳು ಉದ್ಧಾರ ಆಗಬೇಕು ಗ್ರಾಮಗಳನ್ನು ಸ್ವರಾಜ್ಯಗಳಾಗಬೇಕು ಗ್ರಾಮೀಣ ಸ್ವರಾಜ್ಯಗಳಾಗಬೇಕು ಅಂತಕ್ಕಂಥ ಕಲ್ಪನೆ ಇಟ್ಕೊಳ್ತಕ್ಕಂಥ ಹಲವಾರು ಯೋಜನೆಗಳನ್ನ ಜಾರಿಗೆ ತಂದರೆ ಉದ್ಯೋಗ ಖಾತ್ರಿ ಯೋಜನೆ ಆಗಿರ್ಬೋದು ಫೋರ್ಟೀನ್ ಫೈನಾನ್ಸ್ ಆಗಿರ್ಬೋದು ಫಿಫ್ಟೀನ್ ಫೈನಾನ್ಸ್ ಆಗಿರ್ಬೋದು ಕಲವಸೂಲಾತಿ ಆಗಿರ್ಬೋದು ಇನ್ನೂ ಅನೇಕ ಯೋಜನೆಗಳು ಅನೇಕ ಯೋಜನೆಗಳ ಸರ್ಕಾರ ಜಾರಿಗೆ ತಂದರೂ ಕೂಡ ಇವತ್ತು ಇಲ್ಲಿ ನೋಡಿದ್ರೆ ಯಾವ ಒಂದೂ ಕೂಡ ಸರಿಯಾದ ರೀತಿಯಾದಂಥ ಇಂಪ್ಲಿಮೆಂಟೇಷನ್ ಆಗಿಲ್ಲ ಮತ್ತು ಯುವಕರು ಬಹಳ ಒಂದು ಒತ್ತಡದಿಂದ ನಮ್ಮ ಮೇಲೆ ಒತ್ತಡ ತಂದಿರಲಿಲ್ಲ ಬಂದ ತಕ್ಷಣ ಯುವ ಪಡೆ ಏನಂದ್ರೆ ಅವರಿಗೆ ಹಾಡಕ್ಕೆ ಗ್ರೌಂಡ್ ಇಲ್ಲಿ ಮೊದಲು ಹಳ್ಳಿಗಳ ಪ್ರತಿಭೆಗಳ ಹೊರಗೆ ಬಿಡಬೇಕು ಅಂತೇಕೆಂದ್ರೆ ಇವತ್ತು ಜಿ ಕನ್ನಡ ಆಗಿರ್ಬೋದು ಇನ್ನೂ ಅನೇಕ ಯಾವ್ಯಾವ ಇದು ಮಾಡ್ತಾವೆ ಹಳ್ಳಿ ಪ್ರತಿಭೆಗಳನ್ನು ಎತ್ತಿ ತೋರಿಸಬೇಕು ಅಂತೇಕೆಂದ್ರೆ ಹಳ್ಳಿಗಳಲ್ಲಿ ಕುಸ್ತಿ ಹಿಡಿಲಕ್ಕ ಕುಸ್ತಿ ಇದು ಮಾಡಕ್ಕ ಅದು ಕೂಡ ಗಡಿಮಣಿ ಇಲ್ಲ ಅದ್ರ ಜೊತೆಗೆ ಕ್ರೀಡಾಭಿಮಾನಿಗಳೆಲ್ಲ ಸಾಕಷ್ಟು ಕ್ರೀಡೆ ಕ್ರೀಡಾ ಒಂದು ವ್ಯಕ್ತಪಡಿಸ್ಬೇಕಂದ್ರೆ ಗ್ರೌಂಡ್ಗಳ ಕೊರತೆ ಇದೆ ಇದೆಲ್ಲ ಸರ್ಕಾರ ಅವಕಾಶ ಮಾಡಿ ಕೊಟ್ಟರು ಕೂಡ ಪಂಚಾಯತಿಗೆ ಗ್ರಾಮ ಪಂಚಾಯಿತಿಯವರು ಇದೇನು ಹಳ್ಳಿ ಗಂಟೆ ಮೇಲೆ ಲಗ ಹಿಡ್ತಾರಲ್ಲ ಯಾರ್ದೋ ದುಡ್ಡು ಎಲ್ಲವನ್ನು ಜಾತ್ರೆ ಅಂತಕ್ಕಂಥ ಲೆಕ್ಕಾಚಾರ ಮಾಡ್ಕೊಂಡ್ರೆ ಇವತ್ತು ಅಂದಾಧಾರಬಾರ್ದಾಗ ಯಾರದೋ ಹೆಸರು ಮೇಲೆ ನಾ ಭಾಳ ಜನ ಇಲ್ಲಿ ನೋಡಿದೀನಿ ಇಲ್ಲಿ ಫ್ಯಾಕ್ಟ್ರಿ ಒಳಗೆ ಕೆಲಸ ಮಾಡ್ತಾರೆ ಕೆಲವೊಂದು ಜನ ಫ್ಯಾಕ್ಟ್ರಿ ಒಳಗೆ ಕೆಲಸ ಮಾಡ್ತಾರೆ ಉದ್ಯೋಗ ಖಾತ್ರಿ ಕೆಲಸ ಸಲ ಎಣ್ಣೆ ಮಾರು ಹಾಕಿದಂತಾರೆ ಅದ ಉದಾಹರಣೆ ಆಗರ್ಭ ಅವರು ಆ ಮನೆಯವರು ಇಲ್ಲಿ ಹೊರಗೆ ಹೆಜ್ಜೆ ಇಡಂಗಿಲ್ಲ ಅವ್ರು ಬಿಸಿಲು ಮಾರಿ ನೋಡಂಗಿಲ್ಲ ಅಂತರ ಹೆಸರಲ್ಲಿ ಎಣ್ಣೆ ಮಾರೋದವ್ರು ದುಡಿ ಕೈಗಳಿಗೆ ಕೆಲಸ ಸಿಗಬೇಕು ದುಡಿ ವರ್ಗಕ್ಕೆ ಮೂರು ದಿನ ವರ್ಷದ ಮೂರು ದಿನ ಉದ್ಯೋಗನ ಸೃಷ್ಟಿ ಮಾಡಬೇಕು ಜನ ಮೈಗ್ರೇಷನ್ ಆಗಬಾರ್ದು ಜನ ಯಾವುದೂ ಇದರಿಂದ ಹಿಂದುಳಿಬಾರ್ದು ಉದ್ಯೋಗ ಇಲ್ಲಂತೆ ತಿಳ್ಕೊಂಡು ಕೇಂದ್ರ ಹಸಿವಿನಿಂದ ಯಾರು ಇಲ್ಲಿ ಸಾಯಬಾರ್ದು ಅಂತಕ್ಕಂಥ ಯೋಜನೆಗಳನ್ನು ಸರ್ಕಾರ ತಂದ್ರೆ ಇವರು ಆ ಯೋಜನೆಗಳನ್ನು ತಮ್ಮ ಸ್ವಂತಿಕೆ ಬಳಸ್ಕೊಂಡು ಕೇಳಿಂದ ಯಾರ್ಯಾರ್ದೋ ಹೆಸರು ಮೇಲೆ ಎಣ್ಣೆ ಮಾಡತಕ್ಕೇರೀ ಕೆಲಸ ಆಗ್ಲಾರದನ್ನು ಒಬ್ಬ ಮನುಷ್ಯ ಹೇಳಿರಲಿ ಈಗ ಆಗಲೇ ಬಂದು ಹೇಳಿದ್ರು ಅವರು ರೈತ ಸಂಘದ ಸಾಲ ಹಾಕೊಂಡು ಕೇರಿಂದ ಅವ್ರನ್ನ ಅವ್ರಿಗೆ ಕಬ್ಬು ಹೋಗಲಕ್ಕ ಹಾದಿ ಮಾಡಿದಾರಂತ್ರಿ ಹಾದಿ ಮಾಡ್ಯಾರ ಆ ಹಾದಿ ದೊಡ್ಡ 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 ಗುಂಡ್ಗಳು ಹೋಗಿಬಿಟ್ಟಾರೆ ಅಲ್ಲಿ ಸೈಕಲ್ ಮೋಟ್ರ್ ಹೋಗಂಗಿಲ್ಲ ಸೈಕಲ್ ಹೋಗಲ್ಲ ಅಷ್ಟು ದೊಡ್ಡ ಹಾದಿ ಮಾಡಿ ಬಿಟ್ಟವ್ರು ಮುಂದೆ ಬೇರೆ ಅದರ ಹಾದಿ ಹೆಸರು ಮೇಲೆ ಬೇರೆ ಕಡೆ ಎಲ್ಲೋ ಒಂದು ರೋಡ ಮಾಡಿದ್ದಾರೆ ಆ ರೋಡ ಜಿ ಪಿ ಎಸ್ ಮಾಡ್ಕೊಂಡು ಅದನ್ನು ಬಿಲ್ ತೆಗೆದಂತೆ ಅಂದರೆ ಇಲ್ಲಿ ಅವ್ಯವಹಾರ ನಡೆದಿದೆ ಮತ್ತು ಎಷ್ಟು ಇಲ್ಲಿ ಭ್ರಷ್ಟಾಚಾರ ನಡೆದಿದೆ ಅಂತಕ್ಕಂಥದ್ದು ಮಾಧ್ಯಮ ಮಿತ್ರರು ನೀವು ಎಲ್ಲರೂ ನಲ್ಲಿ ಕೈ ಜೋಡಿಸಿ ವಿನಂತಿ ಮಾಡ್ಕೋತೀನಿ ಇಂತಹ ಒಂದು ಭ್ರಷ್ಟಾಚಾರವನ್ನು ನೀವೆಲ್ಲ ಬೈ ಹಿಲ್ತಕ್ಕಂಥ ಕೆಲಸ ಮಾಡಬೇಕು ನಮ್ಮ ಜೊತೆಗೆ ನಾವು ದಲಿತ ಸಂಘರ್ಷ ಸಮಿತಿ ಭೀಮ್ ಗೊತ್ತಿಂದ ನಾವು ಹೋರಾಟಗಳನ್ನು ಮಾಡ್ತೀವಿ ನೀವು ಅವ್ರು ಏನು ಮಾಡಿದಾರಲ್ಲ ಹಗರಣಗಳ ಹಗರಣಗಳನ್ನು ಎಳಿ ಎಳಿಯಾಗಿ ಬಿಲ್ಚ ನೀವು ಸರ್ಕಾರ ಗಮನಿಸ್ತಕ್ಕಂಥ ಸರ್ಕಾರವನ್ನು ಎಚ್ಚರಿಸ್ತಕ್ಕಂಥ ಕೆಲಸ ಮಾಧ್ಯಮ ಮಿತ್ರ ಅವ್ರು ಮಾಡಬೇಕಂತ ನಾನು ತಮ್ಮಲ್ಲಿ ಕಳ್ಕಳಿಂದ ವಿನಂತಿ ಮಾಡ್ಕೊತಾ ನನ್ನ ಹೆಸರು ಸಂಜೀವ್ ಕಾಂಬಳೆ ದಲಿತ ಸಂಘರ್ಷ ಸಮಿತಿಯ ಭೀಮ ಮಾರ್ಗದ ರಾಜ್ಯ ಸಂಘಟನಾ ಸಂಚಾಲಕರು ಆಡಳಿತ ವಿಭಾಗದ ಕೆಲಸ ಮಾಡ್ತಾ ದಯವಿಟ್ಟು ತಮ್ಮೆಲ್ಲರಿಗೂ ಮತ್ತೊಮ್ಮೆ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ ಈ ಭ್ರಷ್ಟಾಚಾರವನ್ನು ಬಯಲಿಗೆಳ್ತಕ್ಕಂಥ ಕೆಲಸ ಮಾಧ್ಯಮ ಮಿತ್ರ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊತೇನೆ ಜೈ ಭೀಮ್ ಜೈ ಪ್ರಬುದ್ಧ ಭಾರತ್ ಸರ್ ತಾವು ಮತ್ತೆ ಹದಿನೈದು ಹೇಳಿದ್ರಿ ಅವ್ರ ಮತ್ತೆ ಮುಂದೆ ಒಂದು ಎರಡು ದಿನ ಮಾರ್ಚ್ ಮುಗಿತ ನಂತರ ತಾವು ಅಲ್ಲಿ ಬರೀ ತಾಯಿ ಅವರು ನಾವು ಹದಿನೈದು ದಿವಸ ಟೈಮ್ ಕೇಳಿದ ಹತ್ತೈದು ಇಷ್ಟ ರೀ ಮತ್ತು ನಮಗೆ ಟೈಮ್ ಬಾಳ್ಬೇಕು ಮಾರ್ಚ್ ಎಂಡ ಬೇರೆ ಬಂತು ಅಂದ್ರೆ ಎರಡು ರೂಪಾಯಿ ಹಾಕತ್ತಾರ ಅವ್ರಿಗೆ ನೋಡ್ರಿ ಐದು ವರ್ಷದ ಲೆಕ್ಕಪತ್ರ ಎಲ್ಲ ಲೆಕ್ಕಪತ್ರ ಕೇಳಿಲ್ಲ ನಾವು ಇಡೀ ಊರ್ದಲ್ಲ ಲೆಕ್ಕಪತ್ರ ಪಾತ್ರ ಅವ್ರಿಗೆ ನಾವು ಕೇಳಿರೋದು ನಮ್ಮ ದಲಿತ ಸಮುದಾಯದಲ್ಲಿ ಆಗ್ತಕ್ಕಂತಹ ಏನು ಭ್ರಷ್ಟಾಚಾರ ಆಗಿತಿ ದಲಿತ ಸಮುದಾಯದಲ್ಲಿ ಏನು ನೀವು ಮಾಡ್ಬೇಕಾದಂತಹ ಕಾರ್ಯಗಳಿದ್ರು ಯಾವ ಮಾಡಿಲ್ಲ ಅದ್ರ ಅಂತ ಕೇಳಿದ್ವಿ ಏನು ಾಗ ಅವ್ರೇನ್ಬೇಕಂದ್ರೆ ಹದಿನೈದು ದಿವಸ ಏನೋ ನಾವು ಒಂದು ಗ್ರಾಮ ಸಭಾ ಮಾಡ್ತೀವಿ ಎಲ್ಲಿ ದಲಿತ ಕೋಹ್ಲಿ ಒಳಗನ ಒಂದು ಗ್ರಾಮ ಸಭಾ ಮಾಡ್ತೀವಿ ಗ್ರಾಮ ಸಭಾ ಮಾಡಿ ದಲಿತರಿಗೆ ಅಷ್ಟೇ ಸೇರಿಸ್ತೀವಿ ಅಲ್ಲಿ ಏನೇನು ಕೆಲಸ ಕಾರ್ಯಗಳಾಗಿದೆ ಅಂತಕ್ಕಂಥದ್ದು ಪಂಚಾಯತಿಲಿರ್ತಕ್ಕಂಥ ಎಲ್ಲ ರಜಿಸ್ಟರ್ ಅಥವಾ ಎಲ್ಲ ಪಾಸ್ಬುಕ್ ಯಾವ್ಯಾವ ಅನುದಾನಗಳನ್ನ ಬಂದಿದೆ ಅದನ್ನೆಲ್ಲನೂ ಕೂಡ ನಾವು ಇಲ್ಲಿ ತೋರಿಸ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಅವ್ರು ಹೇಳಿದ್ದಾರೆ ನಾವು ಅವ್ರಿಗೆ ಹೇಳಿದ್ವಿ ಹದಿನೈದು ದಿವಸ ಒಳಗಡೆ ನೀವು ಅದನ್ನು ಗ್ರಾಮ ಸಭ ಮಾಡಿ ಅಲ್ಲಿ ಏನಾರು ಆ ವ್ಯವಹಾರಗಳು ಆದದ್ದು ಅಥವಾ ಭ್ರಷ್ಟಾಚಾರ ಏನಾದ್ರು ಕಂಡು ಬಂತಂದ್ರೆ ನೀವು ಯಾರು ಮಾಡಿದಾರಲ್ಲ ಅಂಥವ್ರ ಮೇಲೆ ಸೂಕ್ತವಾದಂಥ ಕಾನೂನು ಕ್ರಮ ತೆಗೆದುಕೊಳ್ಬೇಕು ಮಾಡ್ತಾ ಕೂಡ ನಾವು ಹೇಳಿದ್ದೀವಿ ಅವ್ರು ಎರಡು ತಿಂಗಳ ಅಂತ ಹೇಳಿದಾರೆ ಅದಕ್ಕೆಲ್ಲ ನಾವು ಒಪ್ಪಿಗೆ ಕೊಟ್ಟಿಲ್ಲ ಇದು ಒಂದೇ ವೇಳೆ ಹದಿನೈದು ದಿವಸ ಒಳಗಾಗಿ ಏನಾರ ಗ್ರಾಮ ಸಭಾ ಮಾಡಿಕೆಯಿಂದ ಸಮಸ್ಯೆಗಳಿಗೆ ಇತ್ಯರ್ಥ ಮಾಡ್ಲಿಕ್ಕೆ ಏನಾರು ಪ್ರಯತ್ನ ಪಡಲಿಲ್ಲ ಅಂದ್ರೆ ಬರು ಇಪ್ಪತ್ತೆರಡನೇ ತಾರೀಕು ನಾವು ಮತ್ತೆ ಗ್ರಾಮ ಪಂಚಾಯತಿ ಮುಂದೆ ಧರಣಿ ಕೊಡ್ತಿರ್ತಕ್ಕಂಥ ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಬೇಕಾದ ಸರಿ ಮಾಡಿದ್ದಾರೆ ಅಂತಂದರೆ ಎರಡನೇದಾಗಿ ಹದಿನೈದು ಹದಿನೈದ್ ನಿಧಿ ಟೂ ಒಳಗೆ ಎಸ್ ಸಿ ಎಸ್ ಟಿಯಾಗಿ ಏನು ಮೀಸಲಾಗಿರ್ತಕ್ಕಂಥ ಟ್ವೆಂಟಿ ಫೈವ್ ಪರ್ಸೆಂಟ್ ಅವರನ್ನು ಸದ್ಬಳಕೆ ಮಾಡಿಲ್ಲ ಅಂತ ಹೇಳ್ಬೋದಿ ಇನ್ನೊಂದಿಷ್ಟು ಗ್ರಾಮ ಪಂಚಾಯತಿ ಸಿಬ್ಬಂದಿ ಪ್ರವರ್ತನಗಳ ಬಗ್ಗೆ ಅವ್ರೇನು ಮಾಡಬೇಕಂದ್ರೆ ಕಂಪ್ಲೇಂಟ್ ಅಂದ್ಕೊಂಡಿದ್ದಾರೆ ನಾವು ಭಾಳ ಕ್ಲಿಯರಾಗಿ ಹೇಳಿದ್ದೀವಿ ಒಂದು ವೇಳೆ ಯಾರ್ದಾದ್ರು ಅಸ್ತೆಯನ್ನು ಮತ್ತೊಬ್ಬ ಹೆಸರಿಗೆ ಮಾಡಿದ್ದರು ಬಗ್ಗೆ ನಮ್ಮಲ್ಲಿ ಕೂಡ ತಾಲೂಕು ಪಂಚಾಯತ್ ಬೋರ್ಡ್ ಇದೆ ಇವು ಕೋರ್ಟು ಅಲ್ಲಿ ಕೂಡ ಟೂ ಸಿಕ್ಸ್ಟಿ ನೈನ್ ಡೆವಲಪ್ಮೆಂಟ್ ಅವರಲ್ಲಿ ಏನು ಮಾಡ್ಬೋದು ಅಲ್ಲಿ ಕೂಡ ನಾವು ಏನು ಮಾಡ್ತೀವಪ್ಪ ಅಂದರೆ ಅದನ್ನು ಧೈರ್ಯ ಮಾಡಿ ತೀರ್ಗೊಳ್ಕೊಂಡ್ರೆ ಮಾಡ್ತೀವಿ ಇಲ್ಲ ಭಾಳ ದಿವಸದಕ್ಕೂ ಹಳೆ ವ್ಯಾಜ್ಯ ಅಂತಂದರೆ ಸಿವಿಲ್ ಕೋರ್ಟಿ ಕೂಡ ನೇರವಾಗಿ ಹೋಗಿ ಯಾರಿಗಾದರೂ ತೊಂದರೆ ಆಗಲಿ ಅವ್ರು ನೇರವಾಗಿ ಸಿವಿಲ್ ಕೋರ್ಟಿಗೆ ಪರಿಹಾರವನ್ನು ಕೇಳ್ಬೋದು ಇದು ಒಂದು ನಿಮಿಷ ಎರಡನೇದು ಹದಿನೈದು ನಾಲ್ಕು ಮತ್ತು ನೆಗೆಟಿವ್ ಏನು ಟ್ವೆಂಟು ಪರ್ಸೆಂಟ್ ಎಸ್ ಸಿ ಎಸ್ ಟಿರ್ತದೆ ಏನು ಅನುದಾನವನ್ನು ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ ಅದಕ್ಕೆ ನಾವು ಮುಂದಿನ ಹದಿನೈದು ದಿವಸದೊಳಗೆ ಒಂದು ಎಸ್ ಸಿ ಎಸ್ ಟಿ ವಿಶೇಷ ಗ್ರಾಮ ಸಭೆ ಮಾಡ್ತೀವಿ ಆ ಗ್ರಾಮಸಭೆಯಲ್ಲಿ ಏನೆಲ್ಲ ಅನುದಾನ ಖರ್ಚಾಗೈತಿ ಅದನ್ನು ಗ್ರಾಮ ಸಭೆಯಲ್ಲಿ ಅವ್ರು ಓದಿ ಹೇಳ್ತಾರೆ ಯಾವುದು ದುರ್ಬಳಕೆ ಆಗಿದೆ ಅಂತ ಹೇಳಿ ಅವರು ಹೇಳ್ತಾರ ಅವತ್ತಿನ ಅದರ ಬಗ್ಗೆ ನಾವು ಏನಪ್ಪ ಅಂದರೆ ತನಿಖೆ ಮಾಡಿಸ್ತೀವಿ ತನಿಖೆ ಮಾಡಿ ತಪ್ಪಿತಸ್ತಾರೆ ಒಂದುವರೆ ದುರ್ಬಳಕೆ ಆಗಿದ್ದು ಕಂಡು ಬಂದರೆ ತಪ್ಪಿಸ್ತಾಸ್ತ್ರ ಶಸ್ತ್ರಕ್ರಮ ಕೈಗೊಳ್ಳೋಕ್ಕೆ ನಾವು ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ವರದಿಯನ್ನು ಸಲ್ಲಿಸ್ತೀವಿ ಪಿ ಡಿ ಮೇಲೆ ಸಾಕಷ್ಟು ಒಂದು ಭ್ರಷ್ಟಾಚಾರದ ಆರೋಪಿಗಳಿವೆ ಆಮೇಲೆ ಅವ್ರ ಮೇಲೆ ಲೋಕಾಯುಕ್ತ ಎಫ್ ಕೂಡ ಆಗಿದೆ ಸ್ಟಿಲ್ ಅವ್ರನ್ನ ಏನು ಟ್ರಾನ್ಸ್ಫರ್ ಮಾಡಿದ್ರಿ ಟ್ರಾನ್ಸ್ಫರ್ ನಾ ಮಾಡಿದ್ ನಾವಲ್ಲ ಅದು ರಾಷ್ಟ್ರ ಸ್ಟೇಟ್ ಲೆವೆಲ್ನಲ್ಲಿ ಟ್ರಾನ್ಸ್ಫರ್ ಆಗಿರತಕ್ಕಂಥದ್ದು ಅಲ್ಲೇ ಫೈನಲ್ ಆದ ನಂತರ ಇದ್ದರೂ ಕೂಡ ಪನಿಷ್ಮೆಂಟ್ ಆಗ್ತದೆ ಸರ್ ರಾಮೂರು ತಾಲೂಕಿನಲ್ಲಿ ಎಲ್ಲ ಒಳಗೆ ಇದೇ ಥರ ಅಕ್ರಮ ವ್ಯವಹಾರ ಇದೇ ಥರ ಅಂತ ಕೇಳಿಬಿಡ್ತದೆ ನಾವು ಅದ್ರ ಬಗ್ಗೆ ಏನು ಹೇಳ್ತೀರಿ ಇಲ್ಲ ಎಲ್ಲೆಲ್ಲೆಲ್ಲ ದೂರು ಬರ್ತಾವೆ ಖಂಡಿತವಾಗ್ಲೂ ನಾವು ಏನು ಮಾಡ್ತಿದ್ದೀವಿ ಅಂದರೆ ಅಟೆಂಡ್ ಮಾಡಿದೀವಿ ಆ ತಾಲೂಕು ಕ್ರಮ ಕ್ರಮಕಲ್ಯಕ್ಕೆ ಶಿಫಾರಸೆ ಮಾಡ್ತೀವಿ ಾಯಪ್ಪ ಈಗ ಒಂದ ಹದಿನೈದು ತನಕ ಸ್ವಲ್ಪ ನಿಧಿ ಒಳಗೆ ಏನಾದರೂ ದುರ್ಬಳಕೆ ಆಗೈತೆ ಅಂತೇಳಿ ಕಂಡು ಬಂದ್ರೆ ಆ ಟೈಮ್ ಆಗ ಕೆಲಸ ಮಾಡಿರ್ತಾರೆ ಅವ್ರ ಮೇಲೆ ಈಗ ಭ್ರಷ್ಟಾಚಾರ ಮಾಡ್ತೀವಿ ಎನ್ಕ್ವೈರಿ ಮಾಡಿದಾಗ ಅದ ಹೌದು ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ಇದು ಕಂಡು ಬಂದ್ರೆ ಸುಪಾರ್ಸ್ಬಾರ್ಟ್ ಕಾಲ ಈಗ ನೋಡ್ರಿ ಹದಿನೈದು ಗ್ರಾಮ ಸಭೆ ಕೇಳಿವಿ ಆ ಗ್ರಾಮ ಒಳಗೆ ಏನು ಖರ್ಚಾಗತ್ತಲ್ಲ ಖರ್ಚು ಹೆಚ್ಚು ಓದ್ತಾರೆ ಅದರಾಗ ಸಾರ್ವಜನಿಕರು ಯಾವುದಕ್ಕೆ ಆಕ್ಷೇಪಣೆ ಮಾಡ್ತಾರಲ್ಲ ಅದ್ರ ಬಗ್ಗೆ ಒಂದು ಎನ್ಕ್ವೈರಿ ಕಮಿಟಿ ಮಾಡಿ ಆ ಎನ್ಕ್ವೈರಿ ರಿಪೋರ್ಟ್ ಬರ್ತಾವ್ರೆ ಬಂದ ತಕ್ಷಣ ಥ್ಯಾಂಕ್ ಯು ಸರ್